ಎರಡು ಜೀವಗಳ ನಡುವೆ ಇದ್ದ ಮಮಕಾರವನ್ನು ಭಗವಂತ ಏಕಾಏಕಿ ಚಿವುಟಿದಾಗ ಆದ ನೋವಿನಲ್ಲಿ ಬರೆದ ಕಥೆ ಇದು. ಅವಳು ಅಂದರೆ ನನಗೆ ಪ್ರಾಣ, ಮತ್ತು ಅವಳಿಗೇನು ಕಡಿಮೆನಾ? ಅವಳಿಗೂ ನಾನಂದರೆ ಪ್ರಾಣ. ಚೆನ್ನಾಗಿಯೇ ಇರುತ್ತಿದ್ದ ಇಬ್ಬರ ನಡುವೆ ಮೂರನೇ ವ್ಯಕ್ತಿಗಳ ಮಾತುಗಳಿಂದ ಮನಸ್ತಾಪಗಳು ಬಂದು ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಅವಳು ನನ್ನ ಮೇಲೆ ಕೋಪಗೊಂಡು ಕೆಲವು ದಿನಗಳ ಕಾಲ ಮಾತು ಬಿಟ್ಟಿದ್ಲು. ಅದೇನೋ ಕಾಣೆ, ನನ್ನನ್ನು ಕಂಡ್ರೆ ಅವಳಿಗೆ ಆಗ್ತಿರಲಿಲ್ಲ. ಅವಳ ವರ್ತನೆಯಿಂದ ನನಗೂ ಕೋಪ ಬಂತು. ಹಾಗಾಗಿ ಕೆಲವು ತಿಂಗಳುಗಳ ಕಾಲ ಇಬ್ಬರು ದೂರವಿದ್ದು ಬದುಕಬೇಕಾದ ಪರಿಸ್ಥಿತಿ ಬಂತು. ಆಗ ಅವಳು ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ವಾಸವಿದ್ಲು. ಇನ್ನು ನಾನು ನನ್ನದೇ ಜೀವನವನ್ನು ನೋಡಿಕೊಂಡು ಬದುಕಲು ಪ್ರಾರಂಭಿಸಿದೆ. ಆದರೆ ಅಷ್ಟೊತ್ತಿಗೆ ಅವಳ ಆರೋಗ್ಯದ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಹದಗೆಟ್ಟಿತ್ತು. ದಿನಗಳು ಕಳೆಯುತ್ತಾ ಹೋದಂತೆ ಅವಳ ಆರೋಗ್ಯದಲ್ಲಿ ಮತ್ತಷ್ಟು ಏರುಪೇರುಗಳುಂಟಾದವು. ಅವಳ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ಸೇರಿದ ವಿಷಯ ನನ್ನ ಮತ್ತೊಬ್ಬ ಸಂಬಂಧಿಯಿಂದ ನನಗೆ ತಲುಪ್ತು. ಅವಳ ಜೊತೆ ಎಷ್ಟು ಕಾಲ ಜೊತೆಗಿದ್ದೆ ಎನ್ನುವುದಕ್ಕಿಂತ ಅವಳಿಂದ ದೂರವಿದ್ದದ್ದೇ ಹೆಚ್ಚು ನಾನು. ಹೀಗಿರುವಾಗ ಅವಳು ಆಸ್ಪತ್ರೆಗೆ ಸೇರಿದ ವಿಷಯ ತಿಳಿದು ನನಗೆ ಅದೇನೋ ತಳಮಳ, ಹೊಟ್ಟೆಯಲ್ಲಿ ಅದೊಂದು ರೀತಿಯ ಕಸಿವಿಸಿ. ಅವಳನ್ನು ನೋಡೋಕೆ ಹೋಗಬೇಕು, ಅವಳ ಜೊತೆ ಮಾತಾಡಬೇಕು ಅನ್ನೋ ಆತುರ ಒಂದು ಕಡೆ ಆದರೆ, ಅವಳಿಗೆ ನನ್ನ ಬೆಲೆ ಏನು ಅಂತ ತಿಳಿಯಲಿ, ಅವಳ ಕೋಪಕ್ಕೆ ಅರ್ಥವಿಲ್ಲ ಅಂತ ಅವಳಿಗೆ ಅರ್ಥವಾಗಲಿ ಅಂತ ಮತ್ತೊಂದು ಕಡೆ ಅವಳ ಮೇಲೆ ನನಗಿದ್ದ ಮುನಿಸು ನನ್ನನ್ನು ತಡೆಯಿತು. ಕೊನೆಗೂ ಅವಳನ್ನು ನೋಡೋಕೆ ಹೋಗಲಿಲ್ಲ. ನನ್ನದೇ ಮುನಿಸಿನಲ್ಲಿ ಉಳಿದಿದ್ದ ನನಗೆ 15ರಿಂದ 20 ದಿನಗಳ ನಂತರ ಆ ಸಂಬಂಧಿಕರಿಂದ ಕರೆ ಬಂತು. ಅವಳಿಗೆ ತುಂಬ ಹುಷಾರಿಲ್ಲ, ದಯವಿಟ್ಟು ಕರ್ಕೊಂಡು ಹೋಗ್ಬೋದಾ ನೀನು ಅಂತ. ನನಗೂ ತಡೆಯಲಾಗಲಿಲ್ಲ. ಆಗ ನಾನು ನನ್ನ ಅಕ್ಕನಿಗೆ ಕರೆ ಮಾಡಿ ವಿಷಯ ತಿಳಿಸಿದೆ. ನಂತರ ಅಕ್ಕ ಹೋಗಿ ಅವಳನ್ನು ತಮ್ಮ ಊರಿಗೆ ಕರೆದುಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿದ್ರು. ಇಂತಹ ಸಂದರ್ಭದಲ್ಲಿ ಹೋಗದಿದ್ದರೆ ಅದು ಸರಿ ಎನ್ನಿಸೋದಿಲ್ಲ ಮತ್ತು ಮನುಷ್ಯತ್ವ ಇಲ್ಲದವನಾಗ್ಬಿಡ್ತೇನೆ ಅಂತ ಮನಸ್ಸು ಅರಿತಾಗ ತಡ ಮಾಡದೆ ನಾನು ಅವಳನ್ನು ನೋಡೋಕ್ಕೆ ಹೋದೆ. ಅಲ್ಲದೆ ನನ್ನ ಮೇಲಿನ ಅವಳ ಮಮಕಾರ, ಪ್ರೀತಿ, ವಾತ್ಸಲ್ಯ ನನ್ನನ್ನು ಅವಳ ಬಳಿ ಎಳೆದುಕೊಂಡು ಹೋಯಿತು. ಆಸ್ಪತ್ರೆಗೆ ಹೋದ ನಂತರ ಅವಳ ಜೊತೆ ಮಾತಾಡಿದೆ, ತುಂಬ ಖುಷಿಪಟ್ಟೆ. ಇನ್ನಾದರೂ ಅವಳು ನನ್ನನ್ನು ಅರ್ಥ ಮಾಡಿಕೊಳ್ಳಲಿ ದೇವರೇ ಅಂತ ಮನಸ್ಸಿನಲ್ಲೇ ಬೇಡ್ಕೊಂಡು ಕೈ ಮುಗಿದೆ.
ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ಬಂದರು. ಅಕ್ಕ, ನಾನು ಮತ್ತು ಭಾವ ಡಾಕ್ಟರ್ ಅವರನ್ನು ಭೇಟಿ ಮಾಡಿದ್ವು. ಟ್ರೀಟ್ಮೆಂಟ್ ಮಾಡಬೇಕು, ಹಾಗಾಗಿ ಇನ್ನೂ 3 ದಿನ ಅಡ್ಮಿಟ್ ಆಗಬೇಕಾಗುತ್ತೆ ಅಂದರು. ಸರಿ ಅಂತ ಅಡ್ಮಿಟ್ ಮಾಡಿಸಿದೆವು. 3 ದಿನಗಳ ಕಾಲ ಟ್ರೀಟ್ಮೆಂಟ್ ಮುಗಿದ ನಂತರ ಸ್ವಲ್ಪ ಚೇತರಿಕೆಯಾದಂತೆ ಕಂಡಳು. 3 ದಿನಗಳಲ್ಲಿ ಆದ ಅವಳಲ್ಲಿನ ಚೇತರಿಕೆ ಕಂಡು ಡಾಕ್ಟರ್ ಡಿಸ್ಚಾರ್ಜ್ ಮಾಡೋಣ ಅಂತ ಹೇಳಿದರು. ನಮಗೂ ಖುಷಿಯಾಯಿತು. ಡಿಸ್ಚಾರ್ಜ್ ಮಾಡುವುದಕ್ಕೂ ಮುನ್ನ ಅವಳನ್ನು ನೋಡ್ತಾ, ಅವಳ ಜೊತೆ ಮಾತಾಡ್ತಾ, ಅವಳನ್ನು ನಗಿಸ್ತಾ ಕುಳಿತಾಗ ಹೇಳಿದೆ, ನಿನಗೇನೂ ಆಗಿಲ್ಲ, ಸ್ವಲ್ಪ ಶುಗರ್ ಹೆಚ್ಚು ಕಡಿಮೆ ಆಗಿದೆ ಅಂತೆ ಅಷ್ಟೇ, ಏನೂ ಆಗೋದಿಲ್ಲ, ಆರಾಮಾಗಿರು ಅಂತ ಹೇಳಿದಾಗ ಅವಳು ಸಹ ನನ್ನ ಮೇಲಿನ ಪ್ರೀತಿಯಿಂದಲೋ ಗಾಬರಿಯಾಗುತ್ತಾನಂತಲೋ ಅಥವಾ ದುಃಖ ಪಡ್ತಾನಂತಲೋ ಗೊತ್ತಿಲ್ಲ, ಅದೆಂತಹದ್ದೋ ಧೈರ್ಯದಲ್ಲಿ ಕರಳು ಬಿಗಿಯುವಂತೆ, ದುಃಖ ಕರಗುವಂತೆ ನಸುನಗುತ್ತಾ ತುಂಬ ನಯವಾಗಿ ಹೇಳಿದ್ಲು, ನನಗೇನಾಗುತ್ತೆ, ನನ್ನ ಸಾವು ಇನ್ನೂ ದೂರ ಇದೆ, ನಾನಿನ್ನೂ 50 ವರ್ಷ ಬದುಕಿರ್ತೇನೆ, ಹಾಗೂ ಒಂದು ವೇಳೆ ಸತ್ತರೆ ಇನ್ನೊಂದು ಜನ್ಮ ಹೊತ್ತು ನಿನ್ನ ಹೊಟ್ಟೆಯಲ್ಲಿ ಮಗಳಾಗಿ ಹುಟ್ಟಿ ಬರುತ್ತೇನೆ ಎನ್ನುವ ಈ 2 ಮಾತುಗಳನ್ನು ಹೇಳಿದ್ಲು. ಅವಳ ಆ ಮಾತುಗಳನ್ನು ಕೇಳಿದ ನನಗೆ ಧೈರ್ಯದ ಜೊತೆ ಆಗಸವೇ ಕೈಗೆಟುಕಿದಷ್ಟು ಸಂತೋಷವಾಯಿತು. ಆಗಷ್ಟೇ ಮನದಲ್ಲಿ ನಿರ್ಮಾಣವಾಗಿದ್ದ ಖುಷಿಯ ಬುನಾದಿಯ ಮೇಲೆ ಇನ್ನಾದರೂ ಅವಳು ನನ್ನ ಜೊತೆ ಬರುತ್ತಾಳೆ, ಅವಳನ್ನು ಹಾಗೆ ನೋಡ್ಕೋಬೇಕು, ಹೀಗೆ ನೋಡ್ಕೋಬೇಕು ಅಂತ ಕನಸುಗಳ ಇಟ್ಟಿಗೆಯಿಂದ ಸುಂದರ ಬದುಕಿನ ಗೂಡೊಂದನ್ನು ಕಟ್ಟಿದೆ. ಆದರೆ ಡಿಸ್ಚಾರ್ಜ್ ಆಗುತ್ತಿದ್ದಂತೆ ಮತ್ತೆ ಅವಳು ಸಂಬಂಧಿಕರ ಮನೆಗೆ ಹೋಗ್ತೇನೆ ಅಂದಳು. ಅವಳ ಮಾತುಗಳನ್ನು ಕೇಳಿದ ನನಗೆ ತುಂಬ ಬೇಸರ, ದುಃಖವೆನಿಸಿದ್ರು. ಅವಳ ಮನಸ್ಸನ್ನು ನೋಯಿಸುವುದು ಬೇಡವೆನಿಸಿ ಅನಿವಾರ್ಯವಾಗಿ ಮತ್ತೆ ಅವಳನ್ನು ಸಂಬಂಧಿಕರ ಮನೆಗೆ ಕಳುಹಿಸಿಕೊಟ್ಟೆ. ಅವಳನ್ನು ಕಳುಹಿಸಿ ತಿಂಗಳು ಕಳೆಯುತ್ತಿದ್ದಂತೆ, ನನಗೇನಾಗುತ್ತೆ, ನನ್ನ ಸಾವು ಇನ್ನೂ ದೂರ ಇದೆ, ನಾನಿನ್ನೂ 50 ವರ್ಷ ಬದುಕಿರ್ತೇನೆ, ಹಾಗೂ ಒಂದು ವೇಳೆ ಸತ್ತರೆ ಇನ್ನೊಂದು ಜನ್ಮ ಹೊತ್ತು ನಿನ್ನ ಹೊಟ್ಟೆಯಲ್ಲಿ ಮಗಳಾಗಿ ಹುಟ್ಟಿ ಬರುತ್ತೇನೆ ಎಂದು ನಯವಾಗಿ ಹೇಳಿ ಸಂಬಂಧಿಕರ ಮನೆಗೆ ಹೊರಟ ಅವಳು ಹೊರಟೋದ್ಲು ಅಷ್ಟೇ. ಅವಳ ಬರುವಿಕೆಯ ನಿರೀಕ್ಷೆ ಹಾದಿಯಲ್ಲೇ ಇದ್ದೆ ನಾನು. 50 ವರ್ಷವೂ ಬದುಕಿರಲಿಲ್ಲ, ಗುಣಮುಖಳಾಗಿಯೂ ಬರಲಿಲ್ಲ, ನನ್ನ ಮಗಳ ರೂಪದಲ್ಲಿಯೂ ಬರಲಿಲ್ಲ. ತುಂಬ ನಯವಾಗಿ ನಂಬಿಸಿ ಹೊರಟಳು ಮತ್ತು ಕರಗದ ಕೊರಗನ್ನು ಎದೆಯ ತುಂಬ ತುಂಬಿಸಿ ಹೊರಟಳು. ನನ್ನಮ್ಮ, ನನ್ನಮ್ಮ, ಬರೀ 7 ಜನ್ಮವಲ್ಲ, 100 ಜನ್ಮಕ್ಕೂ ನೀನೇ ನನಗೆ ಅಮ್ಮನಾಗಿ ಬೇಕು. ಭರಿಸಲಾಗದ ಪ್ರೀತಿ ಮತ್ತು ನೋವಿನೊಂದಿಗೆ I miss you ಅಮ್ಮ, I miss you. ಈ ಕಥೆಯನ್ನು ಕೇಳಿದ ನಿಮ್ಮ ಹೃದಯ ಸಾನ್ನಿಧ್ಯಕ್ಕೆ ಮಂಡಿಯೂರಿ ನಮಸ್ಕರಿಸುತ್ತೇನೆ. ಕಾರಣ, ಒಳ್ಳೆಯ ಮನಸ್ಸು ಈ ಭೂಮಿಗೆ ದೇವರು ಕೊಟ್ಟ ವರವಿದ್ದಂತೆ. ಅಂತಹ ವರವು ಸಿಕ್ಕದ್ದು ನನ್ನ ಪುಣ್ಯವಲ್ವೇ? ಧನ್ಯವಾದಗಳು.